ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರಲ್ವಾ, ಹಾಗಾಗಿ ಅಶ್ವಿನಿ ಅವರಿಗೆ ಕಿಚನ್ ಕ್ಲೀನ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದರೆ ಅದಕ್ಕೆ ಅಶ್ವಿನಿ ಅವರು ಗಿಲ್ಲಿ ಬೆಳಗ್ಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಅವರು ಯಾಕೆ ಅಂತ ಕೇಳ್ತಾರೆ. ತುಂಬ ಸುಸ್ತಾಗಿದೆ ಕಣೋ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿ ಗಿಲ್ಲಿ ಅವರು ಏನ್ ಮಾಡುದು, ಆರೇ ತಗೊಂಡು ಅಗ್ಗೆಕ್ ಹೋಗಿದ್ದೀರಾ, ಇವಾಗಲೇ ಮಾಡಲೇಬೇಕು, ನೀವು ಇವಾಗ ಮಾಡಲೇಬೇಕು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಅಶ್ವಿನಿ ಅವರು ನಿಧಾನಕ್ಕೆ ಮಾತಾಡೋ, ನಿಧಾನಕ್ಕೆ ಮಾತಾಡೋ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಇಲ್ಲ, ನೀವು ಮಾಡಲೇಬೇಕು ಅಂತ ಹೇಳ್ತಿರ್ತಾರೆ. ಅಶ್ವಿನಿ ಅವರು ನೀನೇನು ಕ್ಯಾಪ್ಟನ್ ಆಗಿದ್ಯಾ ಅಂದ್ಬಿಟ್ಟು ನೀ ಕೊಂಬಿದ್ಯಾ ಅನ್ನೋ ಥರ ಮಾತಾಡ್ತಿರ್ತಾರೆ. ಆಮೇಲೆ ನೆಕ್ಸ್ಟು ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ಹೇ ಅಮ್ಮ, ನೀನು ಕ್ಯಾಪ್ಟನ್ ಆಗಿ ತೋರ್ಸಮ್ಮ ಮೊದಲು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿ ಅಶ್ವಿನಿ ಅವ್ರು ಕೇಳ್ತಾರೆ, ಯಾರಿಗೆ ಹೇಳ್ತಿದ್ಯಾ ನೀನು ಅಂತ. ಅದಕ್ಕೆ ಗಿಲ್ಲಿ ಅವರು ನಿನಗೆ ನಿನಗೆ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಏನು ಅಂದರೆ ಅಶ್ವಿನಿ ಅವರು ಯಾವಾಗಲೂ ಕೂಡ ಅಂದರೆ ನೀನು ತಾನು ಅಂತ ಮಾತಾಡ್ಬಿಡಿ, ತಾನು ಅಂತ ಮಾತಾಡಬೇಡ ಅಂತ. ಗಿಲ್ಲಿ ಅವರು ನಾನು ಅದೇ ಥರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಆಗ ಹೇಳ್ತಾರೆ, ನಿನ್ನೆ ಏನು ಹೇಳಿದ್ರಿ ಅಂತ ಕೇಳ್ತಿದ್ದಾರೆ. ಅವ್ರು ನಿನ್ನೆನೂ ಒಪ್ಕೊಂಡಿದ್ದಾರೆ ಕೆಲಸ ಮಾಡ್ತೀನಿ ಅಂತ, ಬಟ್ ಇವಾಗ ನೋಡ್ರಿ ಈ ಥರ ನನಗೆ ಸುಸ್ತಾಗಿದೆ, ತಿರ್ಗಾ ನಾಳೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದರಿಂದನೇ ಗಿಲ್ಲಿ ಅವರು ನಿನ್ನೆ ಒಪ್ಕೊಂಡ್ರಿ ತಾನೆ ಅಂತ ಅಲ್ಲಿ ಗಿಲ್ಲಿ ಅವರು ಕೇಳ್ತಿದ್ದಾರೆ. ಬಟ್ ಅಶ್ವಿನಿ ಅವರು ಇಲ್ಲ, ನಾನು ಮಾಡಲ್ಲ ಅಂತಾನೆ ಹೇಳ್ತಿದ್ದಾರೆ. ಆಮೇಲೆ ಅಷ್ಟಾಗೆ ಗಿಲ್ಲಿ ಅವರೇನು ನೀನು ತಾನು ಅಂತ ಕೂಗ್ಬಿಡ ಅಂತಾರಲ್ಲ, ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ನಾನು ಕೆಲಸ ಮಾಡಲಿಲ್ಲ ಅಂದರೆ ಹಾಗೆ ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಗಿಲ್ಲಿ ನಿನ್ನೆ ನೈಟ್ ಏನು ಹೇಳಿದ್ರಿ ಅಂತ ಕೇಳ್ತಿರ್ತಾರೆ. ಅದಕ್ಕೆಲ್ಲ ನಾನು ಮಾಡಲ್ಲ ಹೋಗು ಅಂತಾರೆ. ಅದಕ್ಕೆ ಗಿಲ್ಲಿ ಅವರು ಚಾಲೆಂಜ್ ಆಗ್ತಾರೆ, ಮಾಡಲ್ಲ ತಾನೇ ಇವತ್ತು ನೈಟ್ ನೀವೇನಾದರೂ ಇವತ್ತು ಮಲಗಿದ್ರೆ ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ನೈಟ್ ಹೋಗ್ಬಿಟ್ಟು ಅವ್ರು ಮಲಗಿರ್ತಾರೆ. ಅದಾದಮೇಲೆ ಒಂದು ತಟ್ಟೆಲೋ ಏನೋ ಒಂದು ಲೋಟನೋ ಇಲ್ಲಾಂದರೆ ಏನೋ ಒಂದು ಸ್ಪೂನ್ ತೊಗೊಂಡೋಗ್ಬಿಟ್ಟೆ ಅಲ್ಲೊಂದು ರೀತಿ ಸೌಂಡ್ ಮಾಡ್ತಿದ್ದಾರೆ. ಅರೆ ಟಮಟೆ ಬಡ್ದಂಗೆ ಬಡಿತಾ ಇದ್ದಾರೆ, ಮೇಡಮ್ ಮೇಡಮ್ ಅಂತ. ಈ ಥರ ಅಲ್ಲಿ ಗಿಲ್ಲಿ ಅವ್ರು ಕೆಲಸ ಮಾಡಿಲ್ವಲ್ಲ, ಅದಕ್ಕೆ ಈ ಥರ ರೋಧನೆ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ದಯವಿಟ್ಟು ಚಾನೆಲ್ subscribe ಮಾಡಿ ಪ್ರೋತ್ಸಾಹಿಸಿ.